ಹಾಯ್ ಎಲ್ಲರಿಗೂ welcome ನನ್ನ ಚಾನೆಲ್ಗೆ. ಅಲ್ಲ ಅಲ್ಲ, ನಿಮ್ಮ ಮನಸ್ಸಿನ ಒಳಗಡೆ ಹಾಗೆ ನಿಮ್ಮ ಮನಸ್ಸಿನ ಮಾತಿನೊಳಗಡೆ. ಏನಪ್ಪ ಇವರು ವಿಡಿಯೋ ಸ್ಟಾರ್ಟ್ ಆಗ್ತಾ ಇದ್ದಂಗೆನೆ ಹೀಗೆ ಹೇಳ್ತಾ ಇದ್ದಾರೆ, ಯಾಕೆ ಹೀಗೆ ಹೇಳ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆಯಾ? ಯಾಕಂದರೆ ವಿಷಯನೇ ಹಾಗಿದೆ ರೀ. ಏನು ಗೊತ್ತಾ, ನೀವು ಈ ವಿಡಿಯೋನ ನೋಡೋಕೆ ಬಂದಿದ್ದೀರಾ ಅಂದರೆ ನಿಮಗೂ ನನ್ನ ಹಾಗೆ ಅನ್ನಿಸ್ತಾ ಇದೆ ಅನಿಸುತ್ತೆ ಅಲ್ವೇನ್ರಿ? ಮತ್ತೆ ಜೀವನ ಹೇಗಿದೆ ರೀ ಅಂದ್ಕೊಂಡ್ರಿ ಅಲ್ವಾ? ಒಂದು ಸಲ ಮನ್ಸಿಗೆ ಅನ್ನಿಸ್ತು ಅಲ್ವಾ, ಹೇಗೋ ಹ್ಞೂ ನಡೀತಾ ಇದೆ ನಂದು ಒಂದು ಜೀವನ ಅಂತ ಅನ್ನಿಸ್ತು ಅಲ್ವಾ, ಅಲ್ವೇನ್ರಿ? ಹ್ಞೂ ಅಂತ ಹೇಳಿ ಪರವಾಗಿಲ್ಲ, ಇಲ್ಲಿ ಯಾರೂ ಇಲ್ಲ ರೀ ನಿಮಗೆ ಮನ್ಸಿಗೆ ನೋವು ಮಾಡೋಕೆ, ನಿಮ್ಮನ್ನು ಆಡ್ಕೊಂಡು ನಗಾಡೋದಕ್ಕೆ ಇಲ್ಲಿ ಯಾರೂ ಇಲ್ಲ ರೀ. ಇಲ್ಲಿ ಇರೋದು ನಾನು, ಅಂದರೆ ನಿಮ್ಮ ಮನಸ್ಸು. ಹ್ಞೂ ಹೌದು, ನಾನೇ. ಧ್ವನಿ ನನ್ನದಾಗಿದ್ದರೂ ಆ ಮಾತುಗಳು ನಮ್ಮೆಲ್ಲರದು ಕೂಡ. ಹೌದು ರೀ, ನಿಮ್ಮ ಮನಸ್ಸಿಗೆ ಅನ್ನಿಸ್ತಾ ಇರೋದೇ ನನಗೂ ಅನ್ನಿಸ್ತಾ ಇರೋದು. ಯಾಕಂದರೆ ನಾವು ಅಂದ್ಕೊಂಡಿರ್ತೀವಿ ಅಲ್ವಾ, ನಾವೇ ದುರಾದೃಷ್ಟವಂತರೇನೋ, ಅದೃಷ್ಟ ನಮ್ಮ ಹತ್ರ ಬರೋದೇ ಇಲ್ವೇನೋ, ಹೀಗೆಲ್ಲ ಅನಿಸುತ್ತೆ. ಆದರೆ ಒಂದು ಸತ್ಯ ಹೇಳೇನ್ರಿ, ಎಲ್ರಿಗೂ ಏನೋ ಒಂದು ನೋವು ಇರುತ್ತೆ ರೀ. ಕೆಲವೊಮ್ಮೆ ಅಂದ್ಕೊಂಡಿದ್ದು ಅಂದ್ಕೊಂಡಂತ ಆಗೋದೇ ಇಲ್ಲ. ಯಾರೋ ಹೇಳಿದ ಕೆಲಸ ಮಾಡೋಕೆ ಮನಸ್ಸು ಆಗೋದಿಲ್ಲ. ಇನ್ಯಾರೋ ಹೇಳ್ತಾ ಇರೋ ಮಾತು ನಮಗೆ ಮುಖ್ಯ ಅನಿಸೋದೇ ಇಲ್ಲ. ಯಾವತ್ತೋ ಒಂದಿನ ನೋಡಿದ್ದ ನಮ್ಗೆ ಇಷ್ಟವಾಗಿದ್ದ ಮೂವಿ, ಯಾವುದೋ ಒಂದು ಕಡೆ ಕೇಳಿದ್ದ ಯಾವುದೋ ಒಂದು ಕತೆ, ನಮ್ಮ ಜೊತೆ ಜೊತೆಯಾಗೆ ನಮ್ಮ ಜೊತೆ ಇದ್ದವರು, ಹಾಗೆ ಆ ಪ್ಲೇಟಲ್ಲಿರೋ ನಮ್ಗೆ ಇಷ್ಟವಾದ ಸಿಹಿಯಾದ ತಿಂಡಿ, ಫೋನ್ಗೆ ಬರೋ ಯಾವುದೋ ಒಂದು ಮೆಸೇಜಸ್, ಜೋರಾಗಿ ಎಲ್ಲೋ ಕೇಳ್ತಾ ಇರೋ ಆ ಒಂದು ಹಾಡು, ಹೊರಗಡೆ ಜೋರಾಗಿ ಸುರಿಯೋ ಆ ಜಡಿ ಮಳೆ, ಮುಂಜಾನೆಯ ಆ ತಂಪು ಮಂಜು, ರಾತ್ರಿ ಬೀಳೋ ಆ ಕನಸು, ನಡೆದಂಥ ಹೆಜ್ಜೆ, ಆ ಹೆಜ್ಜೆ ನಡೆದಂಥ ದಾರಿ, ಯಾವುದು ಕೂಡ ಯಾವುದು ಕೂಡ ಮನಸ್ಸಿಗೆ ಇಷ್ಟ ಆಗೋದೇ ಇಲ್ಲ ರೀ. ಇಡೀ ಪ್ರಪಂಚನೇ, ಇಡೀ ಪ್ರಕೃತಿನೇ ಎಲ್ಲ ನಮ್ಮ ವಿರುದ್ಧನೇ ಇದೆ ಅಂತ ಅನ್ಸೋಕ್ ಶುರು ಆಗ್ಬಿಡುತ್ತೆ. ಆಗ ನಮ್ಗೆ ಆ ಸಂದರ್ಭದಲ್ಲಿ ಆಗೋ ಒಂದು ಭಯ, ಹಾಗೆ ನಮ್ಮ ನಿಸ್ಸಹಾಯಕತೆ, ಮನಸ್ಸಿನಲ್ಲಿ ಹೇಳ್ದೇ ಇರೋ ಎಷ್ಟೋ ಆಡದೇ ಇರೋ ಮುಚ್ಚಿಟ್ಟ ಮಾತುಗಳು, ಆ ಕಣ್ಣಿನಂಚಲ್ಲಿ ಬಂದು ನಿಂತಿರೋ ಆ ಕಣ್ಣೀರು ಎಲ್ಲ ಎಲ್ಲ ಮತ್ತಷ್ಟು ಮನಸ್ಸಿಗೆ ನೋವು ಕೊಡುತ್ತೆ. ನಮ್ಮ ಸುತ್ತಲೂ ಆ ಕಿರಿಕಿರಿ ಮಾಡೋ ಶಬ್ದ, ಜವಾಬ್ದಾರಿ, ಮನಸ್ಸಿಗೆ ನೋವು ಮಾಡೋ ಜನ. ಹಾ, ಒಂದು ಸಲ ಕಣ್ಮುಚ್ಚಿ ಉಸಿರನ್ನ ಜೋರಾಗಿ ತಗೊಂಡು ನಿಧಾನವಾಗಿ ನಿಟ್ಟುಸಿರು ಬಿಟ್ಟಾಗ ಆ ಒಂದು ಆ ಒಂದು ಧ್ವನಿ ಕೇಳಿಸುತ್ತೆ ಕಣ್ರಿ. ಯಾವುದು ಗೊತ್ತಾ? ಅದೇ ನಾನ್ರಿ, ಮನಸ್ಸು. ಆ ನನ್ನ ಮಾತನ್ನ ಕೇಳಿಸ್ಕೊಳ್ಳಿ, ನನ್ನ ಜೊತೆಲೂ ಸ್ವಲ್ಪ ಸಮಯನ ಕಳೀರಿ. ನಾನು ತುಂಬ ಸೂಕ್ಷ್ಮ ರೀ. ನಿಮ್ಮ ಜೊತೆ ಯಾರು ಇಲ್ದಾಗ, ನೀವು ಸೋತ್ ನಿಂತಾಗ ನಿಮ್ಮ ಜೊತೆ ಇರೋದು ನಾನೇ ರೀ. ಹಾಂ, ಒಂದು ವಿಷಯ ಏನು ಗೊತ್ತಾ? ತುಂಬ ಹತ್ರ ಆದವ್ರೆ ನಮಗೆ ತುಂಬ ಇಷ್ಟವಾದವರು, ಇನ್ನು ಅವರನ್ನ ಬಿಟ್ಟಿರೋಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡವ್ರೆ ಮುಂದೊಂದು ದಿನ ಇನ್ನು ಮುಂದೆ ಜೀವನದಲ್ಲಿ ಎಂದಿಗೂ ಮುಖನೇ ನೋಡಬಾರ್ದು ಅಂತ ಅಂದ್ಕೊಳ್ಳೋ ಆ ಒಂದು ವೈರಿ ಆಗೋದು ರೀ. ಹ್ಮ್.
ಇನ್ನೊಂದು ವಿಷಯ, ನಿಮಗೆ ನೋವು ಹಾಗೆ ನೆಮ್ಮದಿ ಇವೆರಡನ್ನು ಕೊಡೋದು ನಾನೇ ರೀ. ನನ್ನ ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ರಿ. ಈ ನಿಮ್ಮ ಮನಸ್ಸಿನ ಮಾತು ನಿಮಗೆ ಇಷ್ಟ ಆಗಿದ್ರೆ, ನಿಮ್ಮ ಮನಸ್ಸಿನ ಮಾತನ್ನೇ ನಿಮಗೆ ಕೇಳಬೇಕು ಅಂತ ಮತ್ತೆ ಮತ್ತೆ ಅನಿಸಿದ್ರೆ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮನಸ್ಸಿನ ಮಾತು ನಿಮಗೂ ಇಷ್ಟ ಆಗಿ ನಿಮಗೆ ಇಷ್ಟ ಆದವರಿಗೂ ಇದನ್ನು ತಿಳಿಸ್ಬೇಕು ಅಂತ ಇದ್ದರೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಈ ಮನಸ್ಸಿನ ಮಾತು, ಈ ಭಾವನೆಗಳು ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ಸ್ ಮೂಲಕ ತಿಳಿಸಿ. ಹಾಗೆ ಮುಂದೆ ಯಾವ ವಿಷಯದ ಬಗ್ಗೆ ಮಾತಾಡಬೇಕು ಅನ್ನೋದನ್ನು ಕೂಡ ಕಾಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡ್ರಿ. ನಿಮ್ಮ ಮನಸ್ಸು ನಿಮಗೆ ಹೇಳಬೇಕಿರೋ ವಿಷಯ ನಿಮ್ಮ ಮೊಬೈಲ್ ಮೂಲಕ ನಿಮಗೆ ತಿಳಿಸ್ಬೇಕು ಅಂತ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳ್ರಿ. ಇನ್ನೊಂದು ಮನಸ್ಸಿನ ಮಾತಿನ ಜೊತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.